ಭಾರತೀಯ ರಿಸರ್ವ್ ಬ್ಯಾಂಕ್ Reserve Bank of India. ಸ್ಥಾಪನೆ ಮತ್ತು ಇತಿಹಾಸ. ಸ್ಥಾಪನೆಯ ದಿನಾಂಕ ಒಂದು ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೈದು. ಆಧಾರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು. ಮೂಲ ಶಿಫಾರಸು ಹಿಲ್ಟನ್ ಯಂಗ್ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತಾರು. ಪ್ರಾರಂಭವಾಗಿ ಖಾಸಗಿ ಸ್ವಮಧ್ಯ ಸಂಸ್ಥೆ, ನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣ ಮಾಡಿ ಭಾರತ ಸರ್ಕಾರದ ಸ್ವತ್ತಾಯಿತು. ಮೂಲ ಕೇಂದ್ರ ಕೋಲ್ಕತ್ತಾ, ಮೂಲ ಹತ್ತೊಂಬತ್ತು ನೂರ ಮೂವತ್ತೈದು, ನಂತರ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಮುಂಬೈಗೆ ಸ್ಥಳಾಂತರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರೂಪಾಯಿ ಸಮಸ್ಯೆ ಅದರ ಮೂಲ ಮತ್ತು ಅದರ ಪರಿಹಾರ ಎಂಬ ಶೀರ್ಷಿಕೆಯ ಪುಸ್ತಕದಲ್ಲಿ ಪ್ರಸ್ತುತಪಡಿಸಿದ ಮಾರ್ಗಸೂಚಿಗಳು, ಕಾರ್ಯಶೈಲಿ ಮತ್ತು ದೃಷ್ಟಿಕೋನಗಳ ಪ್ರಕಾರ ಆರ್ ಬಿ ಐ ಅನ್ನು ಪರಿಕಲ್ಪನೆ ಮಾಡಲಾಗಿದೆ. ರಚನೆ ಮತ್ತು ಸದಸ್ಯರು. ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್. ದೇಶದ ಕೇಂದ್ರೀಯ ಬ್ಯಾಂಕ್ ಆದ ಭಾರತೀಯ ರಿಸರ್ವ್ ಬ್ಯಾಂಕ್ನ ಆರ್ ಬಿ ಐ ಅತ್ಯಂತ ಹಿರಿಯ ಬ್ಯಾಂಕರ್. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಅದರ ಸ್ಥಾಪನೆಯಾದಾಗಿನಿಂದ ಆರ್ ಬಿ ಐ ಇಪ್ಪತ್ತೈದು ಗವರ್ನರ್ಗಳನ್ನು ಕಂಡಿದೆ. ಸರ್ ಆಬ್ಸನ್ ಸ್ಮಿತ್ ಮೊದಲ ಗವರ್ನರ್ ಆಗಿದ್ದಾರೆ. ಸ್ಥಾನ ಗವರ್ನರ್. ನಿಯೋಜನೆ ಭಾರತ ಸರ್ಕಾರ. ಪಾತ್ರ ಆರ್ ಬಿ ಐನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ. ಸ್ಥಾನ ಉಪ ಗವರ್ನರ್ ನಾಲ್ಕು ಮಂದಿ. ನಿಯೋಜನೆ ಭಾರತ ಸರ್ಕಾರ. ಪಾತ್ರ ವಿವಿಧ ಇಲಾಖೆಗಳ ನೇತೃತ್ವ. ಸ್ಥಾನ ಹಣಕಾಸು ಸಚಿವಾಲಯದ ಸದಸ್ಯರು. ನಿಯೋಜನೆ ಭಾರತ ಸರ್ಕಾರ. ಪಾತ್ರ ಸರ್ಕಾರದ ಸಂಪರ್ಕದ ಪ್ರಮುಖರು. ಸ್ಥಾನ ಹತ್ತು ನಿರ್ದೇಶಕರು. ನಿಯೋಜನೆ ಭಾರತ ಸರ್ಕಾರ. ಪಾತ್ರ ವ್ಯವಹಾರ, ಕೃಷಿ, ಬ್ಯಾಂಕಿಂಗ್ ಕ್ಷೇತ್ರದವರು. ಸ್ಥಾನ ನಾಲ್ಕು ಪ್ರಾದೇಶಿಕ ನಿರ್ದೇಶಕರು. ನಿಯೋಜನೆ ಸರ್ಕಾರ. ಪಾತ್ರ ಪ್ರಾದೇಶಿಕ ಹಿತಾಸಕ್ತಿಯ ಪ್ರತಿನಿಧಿಗಳು. ಆದಾಯದ ಮೂಲಗಳು. ಆದಾಯ ಮೂಲ ಸರ್ಕಾರದ ಬಾಂಡ್ ಮೇಲೆ ಬಡ್ಡಿ. ವಿವರಣೆ: ಸರ್ಕಾರದ ಬಾಂಡ್ಗಳಲ್ಲಿ ಹೂಡಿಕೆ ಮೂಲಕ ಬಡ್ಡಿ ಆದಾಯ. ವಿದೇಶಿ ವಿನಿಮಯ ಹೂಡಿಕೆ. ವಿವರಣೆ: ಡಾಲರ್ ಇತ್ಯಾದಿಗಳ ಮೇಲೆ ಬಡ್ಡಿ ಲಾಭ. ಆದಾಯ ಮೂಲ. ದಂಡ ಮತ್ತು ಶುಲ್ಕ. ವಿವರಣೆ: ಬ್ಯಾಂಕುಗಳ ಮೇಲೆ ದಂಡ, ಪರವಾನಗಿ ಶುಲ್ಕಗಳು. ಆದಾಯ ಮೂಲ. ನೋಟು ಮುದ್ರಣ ಲಾಭ. ವಿವರಣೆ: ನೋಟು ಮುದ್ರಿಸಿ ನಿಖರ ವೆಚ್ಚಕ್ಕಿಂತ ಹೆಚ್ಚಾಗಿ ಬಳಕೆ. ಆದಾಯ ಮೂಲ. ರೆಪೋ, ರಿವರ್ಸ್ ರೆಪೋ ಬಡ್ಡಿ ಆದಾಯ. ವಿವರಣೆ: ಬ್ಯಾಂಕುಗಳಿಗೆ ಹಣ ನೀಡಿದ ಬಡ್ಡಿ ಆದಾಯ.
ಇತ್ತೀಚಿನ ಐದು ಆರ್ ಬಿ ಐ ಗವರ್ನರ್ಗಳು. ಕ್ರಮ ಸಂಖ್ಯೆ ಇಪ್ಪತ್ತಾರು. ಹೆಸರು ಸಂಜಯ್ ಮಲ್ಹೋತ್ರಾ. ಅವಧಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಸ್ತುತ. ಪ್ರಮುಖ ಕಾರ್ಯಗಳು, ನಿಲುವುಗಳು: ದತ್ತಾಂಶ ಆಧಾರಿತ ನೀತಿ, ಬೆಲೆ ಸ್ಥಿರತೆ, ಗ್ರಾಹಕರ ರಕ್ಷಣೆ. ಕ್ರಮ ಸಂಖ್ಯೆ ಇಪ್ಪತ್ತೈದು. ಶಕ್ತಿಕಾಂತ್ ದಾಸ್. ಅವಧಿ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಮುಖ ಕಾರ್ಯಗಳು ಮತ್ತು ನಿಲುವುಗಳು: ಕೋವಿಡ್ ಸಮಯದಲ್ಲಿ ದರ ಇಳಿಕೆ, ನಗದು ಹರಿವು, ಎಂ ಪಿ ಸಿ ಜಾರಿಗೆ. ಕ್ರಮ ಸಂಖ್ಯೆ ಇಪ್ಪತ್ತ್ನಾಲ್ಕು. ಹೆಸರು ಊರ್ಜಿತ್ ಪಟೇಲ್. ಅವಧಿ ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾರರಿಂದ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರವರೆಗೆ. ಪ್ರಮುಖ ಕಾರ್ಯಗಳು: ಎಂ ಪಿ ಸಿ ಸ್ಥಾಪನೆ, ತೀವ್ರ ಸ್ವಾಯತ್ತತೆ ಪರ, ಆಕಸ್ಮಿಕ ರಾಜೀನಾಮೆ. ಇಪ್ಪತ್ತ್ಮೂರು. ಹೆಸರು ರಘುರಾಮ್ ರಾಜನ್. ಅವಧಿ ಸೆಪ್ಟೆಂಬರ್ ಎರಡು ಸಾವಿರದ ಹದಿಮೂರರಿಂದ ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾರರವರೆಗೆ. ಪ್ರಮುಖ ಕಾರ್ಯಗಳು: ನ್ಯೂನಪಾತಕ ಸಾಲಗಳ ವಿರುದ್ಧ ಕ್ರಮ, ಹೊಸ ಬ್ಯಾಂಕು ಪರವಾನಗಿ. ಕ್ರಮ ಸಂಖ್ಯೆ ಇಪ್ಪತ್ತೆರಡು. ಹೆಸರು ಡಾಕ್ಟರ್ ದುಬ್ಬೂರಿ ಸುಬ್ಬರಾವ್. ಅವಧಿ ಸೆಪ್ಟೆಂಬರ್ ಎರಡು ಸಾವಿರದ ಎಂಟರಿಂದ ಸೆಪ್ಟೆಂಬರ್ ಎರಡು ಸಾವಿರದ ಹದಿಮೂರರವರೆಗೆ. ಜಾಗತಿಕ ಹಣಕಾಸು ಬಿಕ್ಕಟ್ಟಿನ ಸಮಯದ ನಿರ್ವಹಣೆ. ನೋಟು ಮುದ್ರಣ ಹಾಗೂ ನಾಣ್ಯ ಮಿಂಟಿಂಗ್ ಕೇಂದ್ರಗಳು. ನೋಟು ಮುದ್ರಣೆ ಆರ್ ಬಿ ಐ ಮತ್ತು ಸರ್ಕಾರದ ಮಾಲೀಕತ್ವದ ಸಂಸ್ಥೆಗಳು B R B N M P L, ಭಾರತೀಯ ರಿಸರ್ವ್ ಬ್ಯಾಂಕ್ ನೋಟು ಮುದ್ರಣ ಪ್ರ ಲಿಮಿಟೆಡ್. ಆರ್ ಬಿ ಐನ ಸ್ವಂತ ಸ್ವತಂತ್ರ ಘಟಕ ಮೈಸೂರು, ಕರ್ನಾಟಕ ಮತ್ತು ಸಲ್ಬೋನಿ, ಪಶ್ಚಿಮ ಬಂಗಾಳ. ಎರಡನೇದು S P M C I L, Security Printing and Minting Corporation of India Limited, Bharat ಸರ್ಕಾರದ ಮಾಲೀಕತ್ವ, ನಾಶಿಕ್, ಮಹಾರಾಷ್ಟ್ರ ಮತ್ತು ದೇವಾಸ್, ಮಧ್ಯಪ್ರದೇಶ್. ನಾಣ್ಯ ಮಿಂಟಿಂಗ್ ಕೇಂದ್ರಗಳು ಮುಂಬೈ, ಮಹಾರಾಷ್ಟ್ರ, ಹೈದರಾಬಾದ್, ತೆಲಂಗಾಣ, ಕೋಲ್ಕತ್ತಾ, ಪಶ್ಚಿಮ ಬಂಗಾಳ, ನೋಯ್ಡಾ, ಉತ್ತರ ಪ್ರದೇಶ್. ಕಚೇರಿ ಮತ್ತು ಶಾಖೆಗಳು. ಇದಲ್ಲದೆ ಚೆನ್ನೈ, ದೆಹಲಿ, ಕೋಲ್ಕತ್ತಾ ಮತ್ತು ಮುಂಬೈನಲ್ಲಿ ನಾಲ್ಕು ಸ್ಥಾನೀಯ ಕಚೇರಿಗಳನ್ನು ಹೊಂದಿದೆ. ಜೊತೆಗೆ ಬೆಂಗಳೂರು, ಹೈದರಾಬಾದ್, ಕಾನ್ಪುರ್, ಲಕ್ನೋ ಮುಂತಾದೆಡೆ ಶಾಖೆಗಳನ್ನು ಹೊಂದಿದೆ. ಮುಖ್ಯ ಸಾಧನಗಳು. ಸಾಧನ ರೆಪೋ ರೇಟ್ ಅರ್ಥ ಹಾಗೂ ಪರಿಣಾಮ. ಆರ್ ಬಿ ಐಯಿಂದ ಬ್ಯಾಂಕುಗಳು ಸಾಲ ಪಡೆಯುವ ಬಡ್ಡಿ ದರ ಕಡಿಮೆ ಮಾಡಿದರೆ ಸಾಲ ಹೆಚ್ಚು.
ರಿವರ್ಸ್ ರೆಪೋ ರೇಟ್ ಬ್ಯಾಂಕುಗಳು ಆರ್ ಬಿ ಐಗೆ ಹಣ ಇರಿಸಿದರೆ ಸಿಗುವ ಬಡ್ಡಿ. ಹೆಚ್ಚಾದರೆ ಬ್ಯಾಂಕುಗಳು ಹಣ ಕಳಿಸುತ್ತವೆ. ಸಿ ಆರ್ ಆರ್ ನಗದು ಮೀಸಲು ಅನುಪಾತ. ಬ್ಯಾಂಕುಗಳು ಆರ್ ಬಿ ಐಯಲ್ಲಿ ಇಡಬೇಕಾದ ನಗದು ಹೆಚ್ಚಿಸಿದರೆ ಸಾಲ ಶಕ್ತಿ ಕಡಿಮೆ. ಎಸ್ ಎಲ್ ಆರ್ ಶಾಸನಬದ್ಧ ದ್ರವ್ಯತೆ ಅನುಪಾತ. ಬ್ಯಾಂಕುಗಳು ಬಾಂಡ್ಗಳಲ್ಲಿ ಇಡಬೇಕಾದ ಶೇಕಡಾವಾರಿ. ಒ ಎಂ ಒ ತೆರೆದ ಮಾರುಕಟ್ಟೆ ಕಾರ್ಯಾಚರಣೆ. ಬಾಂಡ್ಗಳ ಖರೀದಿ ಅಥವಾ ಮಾರಾಟದ ಮೂಲಕ ಹಣದ ಹರಿವನ್ನು ನಿಯಂತ್ರಣೆ. M S F marginal standing facility ತುರ್ತು ಸಮಯದಲ್ಲಿ ಬ್ಯಾಂಕುಗಳಿಗೆ ಸಾಲ ನೀಡುವುದು. ಮುಖ್ಯ ಕಾರ್ಯಗಳು. ಮೊದಲನೇದು, ನೋಟು ಚಲಾವಣೆ. ರಿಸರ್ವ್ ಬ್ಯಾಂಕ್ ದೇಶದಲ್ಲಿ ನೋಟುಗಳನ್ನು ಮುದ್ರಿಸಿ ಚಲಾವಣೆಗೆ ತರುವ ಪರಮಾಧಿಕಾರ ಹೊಂದಿದೆ. ನಾಣ್ಯಗಳು ಮತ್ತು ಒಂದು ರೂಪಾಯಿ ನೋಟುಗಳನ್ನು ಕೇಂದ್ರದ ಹಣಕಾಸು ಸಚಿವಾಲಯ ಮುದ್ರಿಸುತ್ತದೆ. ಎರಡನೇದು, ಸರ್ಕಾರದ ಬ್ಯಾಂಕು. ರಿಸರ್ವ್ ಬ್ಯಾಂಕು ಸರ್ಕಾರದ ಬ್ಯಾಂಕ್ ಆಗಿದೆ. ಪ್ರತಿನಿಧಿಯಾಗಿ ಮತ್ತು ಸಲಹೆಗಾರನಾಗಿ ಕೆಲಸ ಮಾಡುತ್ತಿದೆ. ಬ್ಯಾಂಕುಗಳ ಬ್ಯಾಂಕು. ರಿಸರ್ವ್ ಬ್ಯಾಂಕು ಬ್ಯಾಂಕುಗಳ ಬ್ಯಾಂಕ್ ಆಗಿ ಕೆಲಸ ಮಾಡುತ್ತಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆಯ ಪ್ರಕಾರ ಎಲ್ಲ ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕ್ ನೊಡನೆ ತಮ್ಮ ಠೇವಣಿಗಳ ಒಂದಂಶವನ್ನು ಕಾಯ್ದಿರಿಸಿದ ಹಣವಾಗಿ ಇಟ್ಟಿರಬೇಕು. ಸಾಲ ನಿಯಂತ್ರಣ. ಪ್ರಮಾಣಾತ್ಮಕ ಮತ್ತು ಗುಣಾತ್ಮಕ ನಿಯಂತ್ರಣಗಳನ್ನು ರಿಸರ್ವ್ ಬ್ಯಾಂಕ್ ಸಾಲ ಮನ್ನಾ ಮಾಡಲು ಉಪಯೋಗಿಸುತ್ತದೆ. ಹಣದ ಪೇಟೆಯ ನೇತಾರ. ಹಣದ ಮಾರುಕಟ್ಟೆಯ ವಿವಿಧ ಅಂಗಾಂಗಗಳಾದ ಬ್ಯಾಂಕ್ಗಳು ಮತ್ತು ಹಣಕಾಸಿನ ಸಂಸ್ಥೆಗಳನ್ನು ನಿಯಂತ್ರಿಸುವ ಪೂರ್ಣ ಅಧಿಕಾರ ಹೊಂದಿದೆ. ವಿದೇಶಿ ವಿನಿಮಯ ಪಾಲಕ. ರಿಸರ್ವ್ ಬ್ಯಾಂಕ್ ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ನಿರಂತರ ಸಂಪರ್ಕ ಹೊಂದಿರುತ್ತದೆ. ಕಟ್ಟಕಡೆಯ ಸಾಲದಾತ. ರಿಸರ್ವ್ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಕಟ್ಟಕಡೆಯ ಸಾಲದಾತನಾಗಿ ಕಾರ್ಯನಿರ್ವಹಿಸುತ್ತದೆ. ವಿಶೇಷ ಕಾರ್ಯಗಳು. ಬ್ಯಾಂಕಿಂಗ್ ಸಂಸ್ಥೆಗಳ ನೌಕರರಿಗೆ ತರಬೇತಿ ನೀಡುತ್ತದೆ. ರಿಸರ್ವ್ ಬ್ಯಾಂಕ್ ದೇಶದ ಕೇಂದ್ರದ ಬ್ಯಾಂಕಿಂಗ್, ಸಾಲ ನೀಡಿಕೆ, ಕೃಷಿ, ಕೈಗಾರಿಕಾ ಮುಂತಾದ ಕ್ಷೇತ್ರಗಳ ಸಮಸ್ಯೆಗಳ ಅಧ್ಯಯನ. ಹಣಕಾಸು ನೀತಿ. ಕೇಂದ್ರ ಬ್ಯಾಂಕು ಅನುಸರಿಸುವ ನೀತಿಗೆ ಕೇಂದ್ರ ಬ್ಯಾಂಕಿನ ನೀತಿ, ಹಣಕಾಸಿನ ನೀತಿ ಎಂದು ಕರೆಯುತ್ತಾರೆ. ಹಣಕಾಸಿನ ನೀತಿಯು ಕೇಂದ್ರ ಬ್ಯಾಂಕ್ ಮುದ್ರಿಸಿ ಚಲಾವಣೆಗೆ ತರುವ ಹಣದ ಗಾತ್ರ, ವಾಣಿಜ್ಯ ಬ್ಯಾಂಕುಗಳು ಸಾಲದ ನಿರ್ಮಾಣದ ಹಾಗೂ ಬಡ್ಡಿ ದರದ ಅಂಶಗಳಿಗೆ ಸಂಬಂಧಿಸಿರುತ್ತದೆ. ಬೆಲೆ ಹಣದುಬ್ಬರದ ನಿಯಂತ್ರಣ.
ಬೆಲೆ ನಿಯಂತ್ರಣಕ್ಕಾಗಿ ಸೂಕ್ತ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ಅಧಿಕಾರ ನೀಡಲಾಗಿದೆ. ಸಾಲದ ನಿಯಂತ್ರಿತ ವಿಸ್ತರಣೆ ಉದ್ದೇಶದ ಸಾಧನವಾಗಿ ಆರ್ಬಿಐ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸಾಲ ನಿಯಂತ್ರಣ ವಿಧಾನಗಳನ್ನು ಅನುಸರಿಸುತ್ತದೆ. ಮೌಲ್ಯ ನೀತಿ ಸಮಿತಿ ಎಂಪಿಸಿ ಭಾರತೀಯ ರಿಸರ್ವ್ ಬ್ಯಾಂಕ್ RBI. ಸ್ಥಾಪನೆ ಎರಡು ಸಾವಿರದ ಹದಿನಾರರಲ್ಲಿ. ಆಧಾರ ಆರ್ಬಿಐ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ತಿದ್ದುಪಡಿ. ಕಾರಣ ಹಣದ ನೀತಿಯಲ್ಲಿ ಪಾರದರ್ಶಕತೆ, ಜವಾಬ್ದಾರಿ, ಸಮೂಹ ನಿರ್ಧಾರ ಮಾಡಿಸುವ ಪದ್ಧತಿ ತರಬೇಕೆಂದು ಮತ್ತು ಹಿಂದೆ ಆರ್ಬಿಐ ಗವರ್ನರ್ ಒಬ್ಬರು ನಿರ್ಧಾರ ತೆಗೆದುಕೊಳ್ಳುತ್ತಿದ್ದರು, ಈಗ ಸಮಿತಿಯ ಮೂಲಕ ನಿರ್ಧಾರ. ಮತದಾನ ಹಾಗೂ ನಿರ್ಧಾರ ಪ್ರಕ್ರಿಯೆ. ಪ್ರತಿಯೊಬ್ಬ ಸದಸ್ಯರಿಗೂ ಒಂದು ಮತ. ಸದಸ್ಯರು ಆರು ಜನ. ಸಮಾನ ಮತದಿಂದ ಮೂರು ಮೂರು ಬಂದರೆ ಆರ್ಬಿಐ ಗವರ್ನರ್ಗೆ ನಿರ್ಣಾಯಕ ಮತ ಕಾಸ್ಟಿಂಗ್ ವೋಟ್. ಅಧಿಕ ಮತದ ಆಧಾರದಲ್ಲಿ ನಿರ್ಧಾರ. ಪ್ರತಿಯೊಬ್ಬ ಸದಸ್ಯರ ಮತ ಹಾಗೂ.
ಪ್ರಕಟ ಮಾಡಲಾಗುತ್ತದೆ. ಕನಿಷ್ಠ ನಾಲ್ಕು ಬಾರಿ ವರ್ಷಕ್ಕೆ ಎಂಪಿಸಿ ಸಭೆ ನಡೆಯಬೇಕು. ಪ್ರಾಯೋಗಿಕವಾಗಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಆರು ಬಾರಿ ಸಭೆ ನಡೆಯುತ್ತದೆ. ಸಾಮಾನ್ಯವಾಗಿ February, April, June, August, October ಮತ್ತು ಡಿಸೆಂಬರ್. ಮುಖ್ಯ ಗುರಿ: ಬೆಲೆ ಹಣದುಬ್ಬರ ದರ ನಿಯಂತ್ರಣ ಇನ್ಫ್ಲೇಷನ್ ಟಾರ್ಗೆಟಿಂಗ್. ಎರಡು ಸಾವಿರದ ಹದಿನಾರರಲ್ಲಿ ಆರ್ಬಿಐ ಮತ್ತು ಕೇಂದ್ರ ಸರ್ಕಾರದ ನಡುವೆ ಧಾರ್ಮಿಕ ಬದ್ಧತಾ ಒಪ್ಪಂದ ಮಾನಿಟರಿ ಪಾಲಿಸಿ ಫ್ರೇಮ್ವರ್ಕ್ ಅಗ್ರಿಮೆಂಟ್ ರೂಪಿತ ದರ ಗುರಿ ಸಿಪಿಐ ಆಧಾರಿತ ಶೇಕಡ ನಾಲ್ಕರಷ್ಟು, ಒಟ್ಟು ಸರಿಪಡಿಸಲು ಶ್ರೇಣಿ ಎರಡರಿಂದ ಆರರಷ್ಟು, ಸಹಿಷ್ಣುತೆ ಶ್ರೇಣಿ ಬ್ಯಾಂಡ್ ಪ್ಲಸ್ ಆರ್ ಮೈನಸ್ ಎರಡರಷ್ಟು. ಭಾರತೀಯ ರಿಸರ್ವ್ ಬ್ಯಾಂಕ್ ಅಸೆಟ್ಸ್ ಆಸ್ತಿಗಳು, ಲಯಬಿಲಿಟೀಸ್ ಹೊಣೆಗಾರಿಕೆಗಳು, ವಿದೇಶಿ ವಿನಿಮಯ ಸಂಗ್ರಹ ಫಾರಿನ್ ಕರೆನ್ಸಿ ಅಸೆಟ್ಸ್, ನೋಟು ಜಾರಿ ಹೊಣೆ notes issued, currency in circulation. ಎರಡನೇದು ಚಿನ್ನದ ಸಂಗ್ರಹ ಗೋಲ್ಡ್ ರಿಸರ್ವ್ಸ್, ಹೊಣೆಗಾರಿಕೆಗಳು, ಬ್ಯಾಂಕುಗಳು ಜಮಾವಣೆಗಳು bank balance C R R and others. ಸರ್ಕಾರಿ ಬಾಂಡ್ಗಳು ಗವರ್ಮೆಂಟ್ ಸೆಕ್ಯುರಿಟೀಸ್, ಹೊಣೆಗಾರಿಕೆಗಳು ಕೇಂದ್ರ ಸರ್ಕಾರದ ಖಾತೆ ಗವರ್ಮೆಂಟ್ ಡಿಪಾಸಿಟ್ಸ್ ಆರ್ ಬ್ಯಾಲೆನ್ಸ್. ಬ್ಯಾಂಕುಗಳಿಗೆ ಸಾಲ loans to banks, repo or M S F. ಹೊಣೆಗಾರಿಕೆಗಳು ನಿಗದಿತ ನಿಧಿಗಳು ರಿಸರ್ವ್ ಅಂಡ್ ಕಾಂಟಿಂಜೆನ್ಸಿ ಫಂಡ್ಸ್. ನೋಟು ಮುದ್ರಣ ಆಸ್ತಿ ನೋಟ್ ಪ್ರಿಂಟಿಂಗ್ ಅಸೆಟ್ಸ್. ವಿತರಿಸಿದ ನೋಟುಗಳು ನೋಟ್ಸ್ ಇನ್ ಟ್ರಾನ್ಸಿಟ್.